ಜೀವನದಲ್ಲಿ ಒಂದು ಬದ್ಧತೆಯನ್ನು ತೆಗೆದುಕೊಂಡಾಗ ಸಿದ್ದರಾಮಯ್ಯನವರು ಅಗ್ರಸ್ಥಾನದಲ್ಲಿ ನಿಲ್ತಾರೆ ಅನ್ನೋದನ್ನಂತೂ ನಾವು ಒಪ್ಕೊಳ್ಳೇಬೇಕು. ಹಾಗೂ ಅವರು ಏನಾದರೂ ತಪ್ಪು ಮಾಡಿದರೆ ನಾವು ಅದ್ರ ಬಗ್ಗೆ ಬೇಕಾದರೆ ಚರ್ಚೆ ಮಾಡ್ಬೋದು. ಆದರೆ ಅವ್ರ ಮೇಲೆ ಇವತ್ತು ಹೊರಿಸಿರ್ತಕ್ಕಂಥ ಆರೋಪದಲ್ಲಿ ಯಾವುದು ಕೂಡ ಸತ್ಯ ಅನ್ನುವಂಥದ್ದು ಇಲ್ಲ.
ಜನರಿಗೆ ಕಣ್ಣಿಗೆ ಕಟ್ಟೋ ಥರ, ಕಣ್ಣಿಗೆ ಕಾಣಿಸೋ ಥರ ಹದಿನಾಲ್ಕು ನಿವೇಶಗಳು ತಗೊಂಡ್ರು ಸಿದ್ದರಾಮಯ್ಯ, ಹದಿನಾಲ್ಕು ನಿವೇಶಗಳು ತಗೊಂಡ್ರು ಅಂತ ಹೇಳ್ತಿದಾರಲ್ಲ.
ಹೌದು ಹೌದು ಅದು ಅದರಲ್ಲಿ ಏನಾದರೂ ತಪ್ಪಾಗಿದ್ರೆ ನೀವು ನಾವು ಈಗ ದೇಸಾಯಿ ಆಯೋಗವನ್ನು ಮಾಡಿದ್ದೇವೆ, ಒಬ್ಬ ಜಡ್ಜ್ ಅವ್ರಿಗೆ ಆ ತನಿಖೆ ಮಾಡುವಂಥ ಜವಾಬ್ದಾರಿಯನ್ನು ಕೊಟ್ಟಿದ್ದೇವೆ.
ರಚನೆ.
ಅವರು ಜಡ್ಜ್ ಅವರು ಇಂಡಿಪೆಂಡೆಂಟ್ ಆಗಿ ತನಿಖೆ ಮಾಡಿ ಏನಾದರೂ ತಪ್ಪಾಗಿದೆ ಅಂತಿದ್ರೆ ಅವರೇ ಹೇಳಲಿ. ಅದು ಜಡ್ಜ್ ಅವ್ರ ತನಿಖೆ ಸರಿ ಇಲ್ಲ ಅಂತ ಹೇಳಿದ್ರೆ ಬೇಕಾದರೆ ಕೋರ್ಟಿಗೆ ಹೋಗಿ ನೀವು ಕೇಸ್ ಹಾಕಿ ತನಿಖೆ ಮಾಡಲಿ, ಏನು ಬೇಕಾದರೂ ತನಿಖೆ ಮಾಡಲಿ. ಆದರೆ ಸುಮ್ಮನೆ ನಾನು ದಿನನಿತ್ಯ ನಿಂತ್ಕೊಂಡ್ಬಿಟ್ಟು ನೂರು ಬಾರಿ ಇದು ತಪ್ಪು ಇದು ತಪ್ಪು ಇದು ತಪ್ಪು ಅಂದ್ಬಿಟ್ರೆ ಅದು ತಪ್ಪಾಗ್ಬಿಡುತ್ತಾ? ಸತ್ಯಶೋಧನೆ ಆಗಲಿ, ಯಾರು ತಪ್ಪು ಮಾಡಿದರೆ ಅದಾಗಲಿ. ಹಾಗಾದರೆ ನೀವು ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಸೆಂಟ್ರಲ್ ಗೌರ್ಮೆಂಟ್.